ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ. ನಾವು ಗಾಂಧಿನಗರ ಪರಶುರಾಮ್ ಶಕ್ತಿ ಗ್ರೂಪ್ ಇಂಟರ್ವ್ಯೂ ಮಾಡಕ್ ಬಂದೀವಿ ಕುಡುಕ ಕುರಿದು. ಫ್ರೆಂಡ್ಸ್, ಈಗ ಪರಿಚಯ ಮಾಡ್ಕೊಂಡು ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮೈಲಾ ಅಂತಂದು.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಪರಶುರಾಮ್ ಅಂತ.
ಅಣ್ಣ, ಈ ಕುರಿ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ ನಿಮ್ಗೆ?
ಅಣ್ಣ, ನಾವು ಮೊದ್ಲಿಗೆ ಕುರಿ ಫೀಲ್ಡ್ ಇದ್ವಿ, ಆದ್ರೆ ಕುರಿ ಮಾತ್ರ ಕಟ್ತಿದ್ದಿಲ್ಲ.
ಅಣ್ಣ ಅಣ್ಣ
ಹಂಗ ಎಲ್ಲಿ ಕಣ ಇರ್ತಾವ ಅಲ್ಲಿ ಹೋಗಿ ನಾವು ನೋಡಿ ನೋಡಕ್ ಹೋಗ್ತಿದ್ವಿ.
ಎಷ್ಟು ವರ್ಷ ಕೆಳಗಡೆ ಅಣ್ಣ ಅವೆಲ್ಲ?
ಅಣ್ಣ, ಈಗ ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ ಹೋಗ್ತಿದ್ವಿ ನೋಡಕ.
ಅಣ್ಣ,
ಸಣ್ಣದಿಂದ ಅದು ಗೊತ್ತಿಲ್ಲ, ಸಣ್ಣದಿಂದನೂ ಹೋಗ್ತಿದ್ವಿ, ಎಲ್ಲಿದ್ರು ಹೋಗ್ತಿದ್ವಿ.
ಒಟ್ಟು ಸಣ್ಣನಿದ್ದಾಗ ನಿಮ್ಗೆ ಕುರಿ ಕ್ರೇಜ್ ಇತ್ತು, ಕುರಿ ಅಲ್ಲ ಅಂತಂದೇಳಿ.
ಕುರಿ ಕ್ರೇಜ್ ಇತ್ತು ನಮಗೆ ಸಣ್ಣದಿಂದಾಗಿಂದ. ಕುರಿ ಕಟ್ಟಿದ್ದಿಲ್ಲ. ಎರಡು ಎರಡೂವರೆಯಿಂದ ಮೂರು ವರ್ಷ ಆತ ನಾವು ಕುರಿ ಕಟ್ಟಿ.
ಅಣ್ಣ
ಆವಾಗಿಂದ ನಾವು ಅದು ಫಸ್ಟ್ ಕುಡುಕ ಅಂತ ಕುರಿ ಅಂತಂದ್ವಿ ನಾವು.
ಅಣ್ಣ
ಅದು ಅದು ಕುಡುಕ ಅಂತ ಕುರಿ ತಂದು ಕಣಕ್ ಹಾಕಿದ್ವಣ್ಣ.
ಹ್ಞೂ
ಫಸ್ಟ್ ರೌಂಡ್, ಎರಡನೇ ರೌಂಡ್, ಮೂರ್ ರೌಂಡ್ ಎಲ್ಲ ಹಾಕಿದ್ರೆ ಮೂರ್ ರೌಂಡ್ ನಾಲ್ಕು ರೌಂಡ್ ಕಟ್ಟಾಕತ್ತಣ್ಣ.
ಅಣ್ಣ
ಅಲ್ಲಿದ್ದ ಕಣಕ್ ಮತ್ತೆ ಬೇರೆ ಕಣಕ್ ಹಾಕಿದ್ವಣ್ಣ.
ಅಣ್ಣ
ಅಲ್ಲಿ ಫಸ್ಟ್ ಕಣ ಸೆಕೆಂಡ್ ಆದಣ.
ಹ್ಞೂ
ಅಲ್ಲಿಂದ ತಗೊಂಬಂದು ಒಂದ್ ತಿಂಗಳ ಒಂದ್ ತಿಂಗಳು ರೆಸ್ಟ್ ಹಾಕಿವಣ್ಣ.
ಹಾಂ
ರೆಸ್ಟ್ ಹಾಕಿ ಇದಕ್ಕೆ ಹಾಕಿವಣ್ಣ, ಮುರುಡಿ ಕಣ ಹಾಕಿದ್ವಣ್ಣ.
ಅಣ್ಣ
ಅಲ್ಲಿ ಫಸ್ಟ್ ಆತಣ.
ಅಣ್ಣ
ಆಮೇಲೆ ಅಲ್ಲಿ ತಗೊಂಬಂದು ಒಂದ್ ಹದಿನೈದು ದಿವಸ ಗ್ಯಾಪ್ ಕೊಟ್ಟು ಎರಗುಂಟಿ ಕಣಕ್ ಹಾಕಿದ್ವಣ್ಣ.
ಹ್ಞೂ
ಅಲ್ಲಿ ಎಸ್ ಎಫ್ ಬೆಲೆ ಬೈಕ್ ಇತ್ತಣ್ಣ, ಅಲ್ಲಿ ಫಸ್ಟ್ ಆಯ್ತು. ಅಲ್ಲಿದ್ದ ರೆಸ್ಟ್ ಹಾಕಿದ್ವಣ್ಣ ಕುರಿ.
ಅಣ್ಣ
ಅಲ್ಲಿಂದ ಹಾಕಿ ಸೀದಾ ಕುಡ್ಲಿಗೆ ಹಾಕೋಣಂತ ಇದ್ವಣ್ಣ.
ಅಣ್ಣ
ಕುಡ್ಲಿಗೆ ಹಾಕಿದ್ವಣ್ಣ. ಅಲ್ಲೇ ಮೂರ ರೌಂಡ್ ಪಾಸ್ ಆಗಿ ನಾಲ್ಕನೇ ರೌಂಡ್ ಕಟ್ಟಾತಣ.
ಅಣ್ಣ
ಅಲ್ಲಿದ್ದ ಸೀದಾ ತಮ್ಮ ಮನೆಗೆ ಹಾಕಿದ್ವಣ್ಣ.
ಅಣ್ಣ, ಈಗ ನೀವು ಸಣ್ಣರಿದ್ದಾಗಿದ್ದನು ಅಲ್ಲಿ ಕಣಕ್ ಹೋಗ್ತಿದ್ರಣ್ಣ. ಈಗ ಒಂದು ಕುರಿ ತರಬೇಕಪ್ಪ ಅಂದ್ರೆ, ಈಗ ಒಂದು ಕಣ ಹೊಡಿಯೋ ಕುರಿ ತರಬೇಕಂದ್ರೆ ಬಹಳ ಕಷ್ಟ, ನಾ ಮೋಸ ಮಾಡೋದೇ ಬಹಳ ಜನ ಇರ್ತಾರಣ್ಣ. ಅಂತದ್ರಾಗ ನೀವು ಇದೇ ತರ ಕುರಿ ತರಬೇಕು, ನಾವು ಕಣ ಕಾಡ್ಸಕ್ಕ ಇದೇ ತರ ನಾವು ಹುಡುಕ್ಬೇಕು, ಈ ಪ್ಯಾಟರ್ನ್ ಇರ್ಬೇಕು ಅಂತಂದೇಳಿ ಹೆಂಗ್ ತಿಳ್ಕೊಂಡ್ ಯಾವ ಹಂಗ ತಂದ್ರಣ್ಣ ಈ ಕುರಿನ ಇದನ್ನ?
ನಮಗೆ ಯಾರು ಹೇಳಿಲ್ಲಣ್ಣ.
ಅಣ್ಣ
ಅದು ಕುಡ್ಕ ಅಂತ ಕುರಿ ಅದನ್ನ ತಗೊಂಬಂದು ಹೊಸ್ಕೆಮ್ನಾಗ ಅಲ್ಲಿ ಕುರಿ ರೂಮಾಗ ಅಂತ ಇತ್ತು.
ಅಣ್ಣ
ಕುರಿ ರೂಮಾಗ ರೋಡ ಕಟ್ಟಾರ.
ಹಾಂ
ಅದ್ರ ನಾನು ಈಗ ಅಡ್ಡಾಡ್ತಿದ್ದಂತ ಅಲ್ಲೇ ಜಾಸ್ತಿ ಇದ್ದಿದ್ದಲ್ಲ, ನೋಡ್ತಿದ್ದೆ.
ಹಾಂ
ಕುರಿ ನೋಡಕ ಚೆನ್ನಾಗಿತ್ತಣ್ಣ. ಅದು ಆಟ ನೋಡಿಲ್ಲ, ಅದ್ರ ವಿಡಿಯೋ ನೋಡಿಲ್ಲ, ಅದ್ರ ಗಡ್ಡಿ ನೋಡಿಲ್ಲ, ತೂಕ ನೋಡಿಲ್ಲ, ಸೈಜ್ ನೋಡಿಲ್ಲ ಅಣ್ಣ ನಾವು.
ಹ್ಞೂ ಹಾಂ
ಅದ್ರ ರೋಡಾಗಿರೋದ್ ನೋಡಿ ನನಗೆ ಇಷ್ಟ ಆತ್ ಕುರಿ. ವ್ಯಾಪಾರ ಕೊಡ್ತೀವಿ ಅಂತ ಕೇಳಿದೆ ಅಣ್ಣ.
ಹ್ಞೂ
ವ್ಯಾಪಾರಕ್ಕೆ ಕೊಡ, ವ್ಯಾಪಾರಕ್ಕೆ ಇರೋದು ಅಂತಂದ್ರಣ್ಣ. ಅದಕ್ಕೆ ನಾವು ಎಷ್ಟು ಏನು ಹೇಳ್ತೀರಣ್ಣ ರೇಟು ಅಂತಂದ್ವಿ ಅಣ್ಣ. ಅವರು ಎಪ್ಪತ್ತು ಸಾವಿರ ಹೇಳಿದ್ರಣ್ಣ ಕುರಿಗೆ.
ಅಣ್ಣ
ನಾನು ಅರವತ್ತು ಸಾವಿರ ಕೊಟ್ಟು ಕುರಿ ತಗೊಂಬಂದಣ್ಣ. ಅದನ್ನ ತಗೊಂಬಂದು ಸ್ಟಾರ್ಟಿಂಗ್ ಹನ್ನೊಂದು ಜೂಜು ಹೊಡೆದಣ್ಣ.
ಅಣ್ಣ. ಹನ್ನೊಂದು ಜೂಜು ಹನ್ನೊಂದು ಕಂಟಿನ್ಯೂ ಹೊಡೆದಿರಣ್ಣ.
ಕಂಟಿನ್ಯೂ ಹನ್ನೊಂದು ಜೋಡಿ ಹೊಡೆದೇವಣ್ಣ.
ಹಾ, ಹನ್ನೊಂದು ಜೂಜು ಹನ್ನೊಂದು ಜೂಜು ಹೊಡೆತಣ್ಣ.
ಹಾಂ
ಹನ್ನೊಂದು ಜೂಜು ಕಂಟಿನ್ಯೂ ಹೊಡೈತಿ.
ಅಣ್ಣ.
ಆಮೇಲೆ ಕಣಕ್ ಹಾಕ್ಬೇಕಂತ ಇದು ಬಂತಣ್ಣ, ಕಣಕ್ ಹಾಕಿದ್ವಿ.
ಅಲ್ಲಣ್ಣ, ಈಗ ಏನ್ ಗೊತ್ತಾ, ಈಗ ಯಾರೋ ಕುರಿ ತಗೊಂಬೇಕಂತಂದ್ರೆ ಕುರಿ ಗಡ್ಡೆಗಳು ನೋಡ್ತಾರೆ, ತೂಕ ನೋಡ್ತಾರೆ, ಸೈಜ್ ನೋಡ್ತಾರೆ. ಯಾಕಪ್ಪ ಅಂದ್ರೆ ನೀವು ಅವಾಗಿದ್ದನು ಕಣಗಳಿಗೆ ಹೋಗಿ ನೋಡಿರ್ತೀರ, ಕಣದಾಗ ಎಲ್ಲವೂ ದೊಡ್ಡ ದೊಡ್ಡ ಮರಿಗಳು ಇರ್ತಾವೆ, ಟಾರ್ಗೆಟ್ ಹೊಡ್ತಾ ಆಡ್ತಾ ಇರ್ತವೆ.
ಹಾ
ನೀವು ಇದು ಕುರಿ ಆಡೇ ಆಡೋದ್ರಿಂದ ಯಾವ ನಂಬಿಕೆ ಮೇಲೆ ಇದು ಮಾಡಿ ನೀವು ಕುರಿ ತಗೊಂಡ್ರಣ್ಣ?
ಅಣ್ಣ, ಅದು ನಾನು ಆಟ ನೋಡಿ ತಗೊಂಬಂದಿಲ್ಲ ಅಣ್ಣ. ಅದು ಅದು ಇರೋದ್ ನೋಡಿ, ಚೆನ್ನಾಗಿರೋದ್ ನೋಡಿ, ನಮ್ಗೆ ಇಷ್ಟ ಆಗಿದ್ ನೋಡಿ ತಗೊಂಬಂದಿವಿ ಅದು.
ಅಣ್ಣ
ಆ ರೀತಿ ಬರ್ತದೆ ಸೆಕೆಂಡ್ರಿ ಅಣ್ಣ. ಅದು ಅದು ನಮ್ ತ ಬಂದ್ ಭಾರಿ ಚೆನ್ನಾಗ್ ಆಡ್ತು.
ಅಣ್ಣ.
ಗಾಂಧಿನಗರ ಕುಡುಕ ಅಂತ ಹೆಸರು, ಒಳ್ಳೆ ಹೆಸರು ಮಾರ್ತು. ಎಲ್ ಎಲ್ಲಿ ಹೋದ್ರೆ ಇದು ಯಾ ಕುಡುಕನಪ್ಪ, ಇದು ಕುಡುಕನಪ್ಪ ಅನ್ನೋರು ಕೇಳ್ತಾರ ಅಣ್ಣ, ಯಾಕೆ ಕಣಕ್ ಹೋದ್ರು.
ಅದಕ್ಕೆ ಗಾಡಿ ಅಣ್ಣ.
ಹಂಗಾಗಿ ಆಗಿ ಬಹಳ ಒಂದ್ ಹೆಚ್ಚು ಕಮ್ಮಿ ಒಂದ್ ಆರು ಏಳು ಕಣ ಆಗೈತಣ್ಣ.
ಅಣ್ಣ.
ಅಲ್ಲಿದ್ದ ತಗೊಂಬಂದ್ವಿ ಅಣ್ಣ, ಕಣಕ್ ಹಾಕಿದ್ವಿ.
ಅಣ್ಣ.
ಕಣದಾಗ ಭಾರಿ ಸ್ಪೀಡ್ ಅಣ್ಣ.
ಹ್ಮ್.
ಹಂಗೆ ಮತ್ ಕುಲ್ಲಾ ಪುಲ್ಲ ಆಡಲ್ಲ ಅಣ್ಣ.
ಹ್ಮ್.
ಒಂದ್ ಮಕ ಒಂದ್ ಅರ್ಧ ಮಕ ತೋರ್ಸ್ಬೇಕು, ಸೀದಾ ಕಂಚ ಕಚ್ಬೇಕಣ್ಣ.
ಅಣ್ಣ.
ಬರಬ್ಬರಿ ಸ್ಪೀಡ್ ಅಣ್ಣ. ಯಾವ ಕುರಿಗೆ ಬಿಟ್ಟಿಲ್ಲ ಅಣ್ಣ ಅವಾಗೆಲ್ಲ. ಒಳ್ಳೊಳ್ಳೆ ಮರಿ ಹೊಡ್ಕೊಂಬಂತಣ್ಣ ಕುರಿಗೆ. ಹಂಗಾಗಿ ನಾವು ಪ್ರೀತಿಯಿಂದ ಬಹಳ ಸಾಕಿದ್ವಿ ಅಣ್ಣ ಅದನ್ನ.
ಅಣ್ಣ.
ಬಹಳ ನಮಗೆ ನಾವು ಆ ತರ ಹೆಸರು ಮಾಡಕ್ಕಾಗಲ್ಲ ಅಣ್ಣ. ನಮಗೆ ಎಲ್ಲೋ ಯಾವ ಕಣಕ್ ಹೋದ್ರು ಅಣ್ಣ, ನೀವು ಕುಡ್ಕವನಾರ ಅಣ್ಣ, ಕುಡ್ಕವನಾರ ಅಂತ ಕೇಳ್ತಾರಣ್ಣ.
ಅಣ್ಣ.
ನಮಗೆ ಕುರಿಯಿಂದ ಒಂದೇ ಆಳ ಬಹಳ ಹೆಸರೇ ಬಿಡತಿ, ಒಳ್ಳೆ ಹೆಸರು ಮಾಡ್ಕೊಡತ್ ನಮಗೆ ಕುಡು ಕುಡುಕ ಅಂತ ಕುರಿ.
ಅಣ್ಣ, ಈಗ ಅದಕ್ಕ ಕುಡುಕ ಅಂತ ಹೆಸರು ನೀವು ಏನಕ್ಕೆ ಇಟ್ರಣ್ಣ ಅದಕ್ಕ?
ಅದನ್ನ ಗಾಂಧಿನ ಕುಡುಕ ಅಂತ ಇಟ್ಟಿರೋದು ಹೆಸರು ಅಣ್ಣ. ಅದು ಎಣ್ಣೆ ಹೊಡಿತೈತಿ, ಎಣ್ಣೆ ಹೊಡೆದ್ರೆ ಮಾತ್ರ ಕಣಕ್ ಆಡ್ತೈತಣ್ಣ ಅದು.
ಅಣ್ಣ.
ಅದು ಎಣ್ಣೆ ಹೊಡಿಲ್ಲ ಅಂದ್ರೆ ಕಣ ಆಡೋದಿಲ್ಲ, ಕಣ ಬಿಟ್ಟು ಓಡೋಗಲ್ಲ. ಎಣ್ಣೆ ಬಿದ್ರೆ ಮಾತ್ರ ಆಡ್ತಣ.
ಅಣ್ಣ.
ಹಂಗಾಗಿ ಬಾಳ ಅದು ಕುರಿ ಪ್ರೇಮಿಗೋಸ್ಕರ ನಾವು ಅದು ಕುಡಿಯೋದಕ್ಕೋಸ್ಕರ ಗಾಂಧಿನ ಕುಡುಕ ಅಂತ ಇಟ್ಟಿರೋದು ಅದು. ಹಂಗಾಗಿ ಕುಡುಕ ಅಂತ ಹೆಸರು ಇಟ್ಟರೆ ಮಾತ್ರ ಆಡ್ತತನ ಕುರಿ ಅದು.
ಅಣ್ಣ.
ಅದಕ್ ಮತ್ತೆ ಹೆಸರು ಚೇಂಜ್ ಮಾಡಿದ್ರೆ ಆಡಲ್ಲ ಅಣ್ಣ ಕುರಿ ಅದು.
ಹೌದಣ್ಣ.
ಹಂಗಾಗಿ ನಾವು ಅದ್ರ ಹೆಸರನ್ನ ಕುಡುಕ ಅಂತ ಇಟ್ಟಿರೋಣ. ಹೆಸರು ಗಾಂಧಾರಕ್ಕೆ ಒಳ್ಳೆ ಹೆಸರು ತಂದತನ ಅದು.
ಅಣ್ಣ.
ಹಂಗಾಗಿ ನಾವು ಅದನ್ನ ಯಾವಾಗ ಎಲ್ಲೇ ಕಣಕ್ ಹೋದ್ರೆ ಗಾಂಧಾರ ಕುಡುಕ ಅಂತಾನೆ ಇಡೋದು, ಹೆಸರು ಇಡೋದು ಅನ್ನೋದಕ್ಕ.
ಅಣ್ಣ.
ಹಂಗಾಗಿ
ನಿಮ್ಗ ಟೋಟಲ್ ಎಷ್ಟು ಕಣ ಅದ ನೀವು ಕುರಿ ತಂದಾಗಿದ್ದಣ್ಣ?
ಅಣ್ಣ, ನಾವು ತಂದಂಗಿಂದ ಫಸ್ಟ್ನೇ ಕಣಕ್ ಹಾಕಿದ್ವಿ ಅಣ್ಣ. ಫಸ್ಟ್ ಹನ್ನೊಂದು ಜೂಜ್ ಹೊಡಿತಣ.
ಅಣ್ಣ.
ಹನ್ನೊಂದು ಜೂಜಾಗ ಒಂದ್ ಜ್ಯೂಸ್ ಹೋಲ್ತಣ.
ಅಣ್ಣ.
ಒಂದ್ ಜ್ಯೂಸ್ ಹೋಲ್ತು. ಹಂಗಾಗಿ ನಾವು ಏನ್ ಮಾಡಿದ್ವಿ, ಕಣಕ್ ಹಾಕೋಣ ಅಂತ ಕಣಕ್ ಇಟ್ವಣ ಕುರಿನ.
ಅಣ್ಣ, ಟೋಟಲ್ ಈಗ ಇದು ಹನ್ನೊಂದು ಬೆಟ್ಟಿಂಗ್ ಹೊಡೆದಿವಿ ಅಂದ್ರಣ್ಣ ನೀವು, ಇದಾಗಿದ್ಮೇಲೆ ಟೋಟಲ್ ಎಷ್ಟು ಕಣ ಅದು ಅಣ್ಣ ಇದ್ರ?
ಅಣ್ಣ. ಅಣ್ಣ, ಇದು ನಮ್ ಕುಡ್ಕ ಅಂತ ಕುರಿ ಐತಲ್ಲ ಅಣ್ಣ, ಇಲ್ಲಿ ಐತಲ್ಲ ಅಣ್ಣ ಫೋಟೋ ಇದೆ.
ಅಣ್ಣ. ಹ್ಮ್ ಏನಣ್ಣ ಕುಡುಕ ಅಂದ್ರೆ?
ಇದಣ್ಣ ಕುಡ್ಕ ಅಂತ ಕುರಿ.
ಇದಣ್ಣ ಅದು ಕುರಿ ಎಲ್ಲೈತಣ್ಣ ಅದೀಗ?
ಅಣ್ಣ, ಅದು ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಎಲ್ಲಿ ಹಾಕಿಲ್ಲ ಕುರಿ ಅದು.
ಅಣ್ಣ.
ಅದು ಅಲ್ಲಿ ರೂಮ್ನಾಗ ಐತಣ್ಣ, ಅಲ್ಲಿ ಒಂದ್ ಊರಾಗ ಬಿಟ್ಟವಣ, ಫ್ರೆಂಡ್ ಊರಾಗ.
ಅಣ್ಣ. ಅಣ್ಣ.
ಅಲ್ಲಿ ಐತಣ್ಣ ಅದು. ಸ್ವಲ್ಪ ಆಟ ಸ್ವಲ್ಪ ಸ್ಲೋ ಐತಣ್ಣ.
ಅಣ್ಣ.
ಹಂಗಾಗಿ ಅದು ಕುರಿ ಇಲ್ಲಿ ಕಾರಣಕ್ಕೋಸ್ಕರ ಅದ್ರ ಕುರಿ ಫೋಟೋ ತಗೊಂಬಂದ್ ಇಟ್ಕೊಂಡವಣ ಇಲ್ಲಿ.
ಅಣ್ಣ.
ಅದು ಐತಲ್ಲಣ್ಣ, ಎರಡು ಫಸ್ಟ್ ಆಗೈತಣ್ಣ, ಒಂದ್ ಸೆಕೆಂಡ್ ಆಗೈತಿ, ಎರಡು ಫೋರ್ತ್ ಆಗೈತಣ್ಣ.
ಅಣ್ಣ. ಅಣ್ಣ. ಅಣ್ಣ.
ಆಮೇಲೆ ಹತ್ತು ಜೂಜ್ ಹೊಡೈತಣ್ಣ, ಹನ್ನೊಂದು ಜೂಜ್ರಾಗ ಒಂದ್ ಸೋದೈತಣ್ಣ.
ಅಣ್ಣ.
ಹತ್ತು ಹೊಡೈತಿ, ಒಂದ್ ಸೋದೈತಿ.
ಅಣ್ಣ.
ಆ ಕುರಿ ಅಣ್ಣ ಅದು ಒಳ್ಳೆ ಸ್ಪೀಡ್ ಅಣ್ಣ, ಒಳ್ಳೆ ಆಟ ಐತೆ ಅಣ್ಣ ಅದ್ರದ್ದು.
ಅಣ್ಣ.
ನಾವು ಅದನ್ನ ತಾರಾಕರ ಆಟ ನೋಡಿಲ್ಲ, ಅದ್ರ ಸೈಜ್ ನೋಡಿಲ್ಲ, ಏನ್ ನೋಡಿಲ್ಲ ಅಣ್ಣ.
ಅಣ್ಣ.
ಅದನ್ನ ತಗೊಂಬ ಪ್ರೀತಿ ವಿಶ್ವಾಸಕ್ಕೆ ತಗೊಂಬಂದಿವಿ ಅಣ್ಣ. ಆಡ್ಲಿ ಆಡ್ಲಿ ಮನ್ಯಾಗ ಇರ್ಲಿ ಅಂತ ಅದನ್ನ ತಗೊಂಬಂದ್ವಿ ಪ್ರೀತಿ ವಿಶ್ವಾಸಕ್ಕೋಸ್ಕರ.
ಅಣ್ಣ.
ಹಂಗಾಗಿ ಕಟ್ಟಿದೇವಣ್ಣ, ಒಳ್ಳೆ ನಮಗೆ ಹೆಸರು ಮಾಡ್ಕೊಡ್ತು.
ಹ್ಮ್ ನೀವು ತಂದಿರೋ ಫಸ್ಟ್ ಕುರಿನೇ ನಿಮಗೆ ಬಹಳ ಹೆಸರು ಮಾಡ್ಕೊಡತ್ತಣ್ಣ.
ಎಲ್ಲೋದ್ರು ಹಾಕಣಕ ಅಣ್ಣ. ನಾವು ಫಸ್ಟ್ ಕಟ್ಟಿದ ಕುರಿನೇ ನಮ್ಗೆ ಒಳ್ಳೆ ಹೆಸರು ಮಾಡ್ಕೊಡ್ತಣ್ಣ.
ಅಣ್ಣ.
ಅಣ್ಣ ನಾವು ತಂದಿರೋದೇ ಕುರಿ ಅದು ರೇಟ್ ಅರವತ್ತು ಸಾವಿರ ರೂಪಾಯಿ ಕುರಿ ಅದು ಅಣ್ಣ.
ಅಣ್ಣ.
ಎಲ್ಲರೂ ತರ್ತಾರಣ್ಣ, ಮೂರ್ ಮೂರ್ ಲಕ್ಷ ನಾಲ್ಕು ನಾಲ್ಕು ಲಕ್ಷ ತರ್ತಾರಣ್ಣ. ಆ ಹೆಸರು ಮಾಡಕ್ ಕುರಿ
ಅಣ್ಣ. ಈಗ ಕೆಲವೊಂದು ಎಷ್ಟು ಗೊತ್ತಣ್ಣ, ಈಗ ಹೇಳ್ತಾರ ಮಾತಿದ್ರೆ ಐದು ಲಕ್ಷ ಕೊಡ್ತಂದಿನಿ, ಆರ್ ಲಕ್ಷ, ಮೂರ್ ಲಕ್ಷ ಅಲ್ಲ ಅಂತಂದು ಹೇಳ್ತಾರಣ್ಣ. ಈಗ ಅಣ್ಣ ತಂದಿರೋದೇ ಒಂದ್ ರೇಟು, ಈಗ ಹೇಳೋದು ಒಂದ್ ರೇಟ್ ಅಣ್ಣ.
ಅಣ್ಣ. ನಾವು
ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ ನೀವು?
ಅಣ್ಣ ನಾವು ಅಣ್ಣ ಅವರು ಎರಡ್ ಲಕ್ಷ ತಂದು ಮೂರ್ ಲಕ್ಷ ಐದ್ ಲಕ್ಷ ಅಂತಾರಣ್ಣ. ನಾವು ಆತರ ಹೇಳಿಲ್ಲ.
ಅಣ್ಣ.
ಈ ಇನ್ನೊಂದು ಯಾವ ಬಾಯಾಗ ಕೇಳಿದ್ರು ನಾವು ಕುರಿ ಕುಡುಕ ಎಷ್ಟು ತಂದ್ರ ಅಂತ ಕೇಳಿದ್ರು ಅರವತ್ ಸಾವಿರ ರೂಪಾಯಿ ಅಂತ ಹೇಳೋದಣ್ಣ. ನಾವು ಅರವತ್ ಸಾವಿರ ಕುರಿ ತಂದ್ರದ ಕುರಿ ಅಂದ್ರೆ ನಮ್ಮ ಒಳ್ಳೆ ಅರವತ್ ಸಾವಿರ ದೊಡ್ಡದಲ್ಲ ನಮಗೆ, ಒಳ್ಳೆ ಹೆಸರು ಮಾಡ್ಕೊಡ್ತು.
ಅಣ್ಣ. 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 ಅಣ್ಣ.
ಯಾವ ಕಣಕ್ ಹೋದ್ರು ನಾವು ಕುರಿ ಹಾಕ್ಲಿದ್ರು ಅಣ್ಣ ನಿಮ್ ಕುರಿ ಹಾಕಕತ್ರಿ ಅಣ್ಣ ಹಾಕಕತ್ರಿ ಅಂತ ಕೇಳ್ತಿದ್ರು.
ಹ್ಮ್
ಹಂಗಾಗಿಲ್ಲಪ್ಪ, ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಡೂಬ್ ನೋವು ಐತಿ, ಹಂಗಾಗಿ ನಾವ್ ಎಲ್ಲಿ ಕಣಕ್ ಹಾಕ್ತಾ ಇಲ್ಲ, ರೆಸ್ಟ್ ಹಾಕೇವಿ, ಎಷ್ಟಾಗ ಸ್ವಲ್ಪ ಆರಾಮಾದ್ಮೇಲೆ ನಾವು ಕಣಕ್ ಹಾಕೇ ಹಾಕ್ತೇವೆ ಅಂತ ಎಲ್ಲರಿಗೂ ಹೇಳ್ತಿದ್ವಿ ಅಣ್ಣ.
ಹಾ
ಎಲ್ಲಿ ಕಣಕ್ ಹೋದ್ರೆ ಕೇಳಾರಣ.
ಅಣ್ಣ.
ಹಂಗಾಗಿ ನಾವು ಅದನ್ನ ಎಲ್ಲಿದ್ರು ನಾವು ಹಾಕೊಂಡ್ ಹೋಗ್ತಿದ್ವಿ ಕಣಕ್ಕ
ಅಣ್ಣ, ಈಗ ನಿಮಗೆ ಉದಯ ನೀವು ಎಲ್ಲೇ ಹೋದ್ರು ಕುಡಕ ಓನರ್ ಅಂತಾನೆ ಗುರುತು ಹಿಡಿದು ಮಾತಾಡ್ತಾರ ಅಣ್ಣ ಎಲ್ಲಾರು ಈಗ.
ಅಣ್ಣ. ಎಲ್ಲಿ ಹೋದ್ರು ಅಣ್ಣ ನಮ್ ಕುಡುಕ ಕುಡುಕ ಅನ್ನೋದ ಗೊತ್ತಾಗಲ್ಲ, ಮತ್ ಬೇರೆ ಹೆಸರು ಅಂದ್ರೆ ಗೊತ್ತಾಗಲ್ಲ ಅಣ್ಣ. ಬೇರೆ ಹೆಸರು ಹೇಳಿದ್ರೆ ಅಣ್ಣ ಅದು ಕುಡುಕ ಅಂತಂದ್ರ ಎಲ್ಲೋದ್ರು ಯಾರು ಯಾವ ಊರಾಗ ಹೋದ್ರೆ ಕೇಳಿದ್ರೆ ಗೊತ್ತಾಗದಣ್ಣ ಕುಡುಕ ಅಂತ ಕುರಿ ಅಂದ್ರ.
ಅಣ್ಣ. ಅಣ್ಣ. ಅಣ್ಣ.
ಹಂಗ ಹಂಗಾಗಿ ಅದು ಒಳ್ಳೆ ಹೆಸರು ಮಾಡ್ಕೊಡತನ ನಾವು. ಅದನ್ನ ನಾವು ಪ್ರೀತಿ ವಿಶ್ವಾಸದಿಂದ ಬಹಳ ಸಾಕ್ಯಂದ್ ಬಹಳ ಒಂಥರ
ಅಣ್ಣ, ಈಗ ಈ ಕುರಿ ಫೀಲ್ಡ್ ಈಗ ನೋಡಿದ್ರಪ್ಪ ಅಂದ್ರೆ ಈ ಮಾಟ ಮಂತ್ರ, ಕುರಿ ಆಡ್ತಾ ಇಲ್ಲ ಅಂದ್ರೆ ಈ ಕುರಿ ಮಾಟ ಮಾಡ್ಸಾಕ್ಯಾರೆ, ಹಮ್ ಮಾಡ್ಸಾಕ್ಯಾರೆ ಅಂತಂದ್ ಹೇಳಿ ಆ ತರ ಬಾಳ ರೂಮರ್ಸ್ ಆಡ್ತಾವ.
ಅಣ್ಣ. ಹಾ ಅಣ್ಣ ನಾವು
ಕುರಿ ಆಡ್ತಾ ಇಲ್ಲ ಅಂದ್ರೆ ಸಾಕು ನಮ್ ಕುರಿ ಮಾಟ ಮಾಡ್ಸಾಕ್ಯಾರ ಆತ.
ಇಲ್ಲ ಅಣ್ಣ, ನಾವು ಅದು ಆಡಿದ್ರು ಖುಷಿನೇ ಆಡ್ಲಿಲ್ಲ ಖುಷಿ ಅಣ್ಣ. ನಾವು ಮಠ ಮಾಡ್ಸಕ್ಯಾರ, ಅವ್ರು ಮಾಡ್ಸಕ್ಯಾರ, ಇವ್ರು ಮಾಡ್ಸಕ್ಯಾರ, ನಾವ್ ಅದಕ್ ಮಾಡ್ಸಕ್ಕಿದಕ್ ಆಡ್ತಾ ಇಲ್ಲ ಅಂತ ನಾವ್ ಯಾರಿಗೆ ಹಂಗ ಹೇಳ್ಕಲ್ಲ ಅಣ್ಣ.
ಅಣ್ಣ. ಅಣ್ಣ.
ನಮ್ ಕುರಿ ಯಾರಿಗೂ ಮಾಡ್ಸಕ ಯಾರು ನಾವು ಯಾರಿಗೆ ಮಾಡ್ಸಕ್ಕಿಲ್ಲ, ನಮಗೆ ಯಾರು ಮಾಡ್ಸಕ ಇದಿಲ್ಲ.
ಅಣ್ಣ.
ಅದನ್ನ ಸ್ವಲ್ಪ ಏನೋ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೋಸ್ಕರ ಆಡ್ತಾ ಇಲ್ಲ.
ಹ್ಮ್
ಹಂಗಾಗಿ ಸ್ವಲ್ಪ ಇರ್ಲಿ ಮನ್ಯಾಗ ಇರ್ಲಿ, ಮನೆ ಮಗ ಆಗಿರ್ಲಿ ಅಂತ ನಾವು ಮನ್ಯಾಗ ಸಾಕ್ಯಂದಿದಾವಿ. ಆ ಕುಡುಕ ಅಂತ ಕುರಿ ಐತ್ರಣ್ಣ, ಸ್ವಲ್ಪ ಆಟ ಸ್ಲೋ ಆದಂಗಿಂದ ನಾವು ಅದಕ್ಕೋಸ್ಕರ ಅದ್ರ ಹೆಸರಿ ಮ್ಯಾಗ ಇನ್ನೊಂದ್ ಕುರಿ ತಗೊಂಬಂದ್ ತಗೊಂಬಂದು ಅದ್ರ ಹೆಸರು ಮ್ಯಾಗ ಅದ್ರ ಹೆಸರು ಉಳ್ಸೋಣ ಸರಕ ನಾವ್ ಇನ್ನೊಂದ್ ಕುರಿ ಕ ತಗೊಂಬರೋಣ ಅಂತ ಇದ್ವಣ್ಣ.
ಅಣ್ಣ.
ಅದು ಯರಗುಂಟಿ ಕಣದಾಗ ಫಸ್ಟ್ ಪ್ಲೇಸ್ ಆಗಿ ಬೈಕ್ ಅನ್ನ ಇಟ್ಟಿದ್ರಣ್ಣ.
ಅಣ್ಣ.
ನಮಗೆ ಬೈಕ್ ಬೇಡಣ್ಣ, ಅದ್ರ ದುಡ್ಡು ಕೊಡ್ರಿ, ನಾವು ಅದ್ರ ಹೆಸರು ಮ್ಯಾಗ ನಾವ್ ಒಂದ್ ಕುರಿ ಕಟ್ ಕಟ್ಬೇಕು ಅಂತ ಹೇಳಿ ಆ ಬೈಕ್ ಆಗಿರೋ ಕಣ ದುಡ್ಡು ಇಸ್ಕೊಂಡ್ ಹೋಗಿ ಅದನ್ನ ತಗ ಹೋಗಿ ಇದನ್ನ ತಗೊಂಬಂದ್ವಣ್ಣ.
ಹ್ಮ್ ಹ್ಮ್
ಇದೇ ಕುರಿ ಅಣ್ಣ ತಗೊಂಬಂದಿರೋದು ಅಣ್ಣ. ಇದು ನಮ್ಮ ಗಾಂಧಿನಗರದಾಗ ಇತ್ತಣ್ಣ ಕುರಿ. ಇದು ನಮ್ಮ ಗಿರಣ್ ಅಂತ ಅವ್ರಣ್ಣ, ಅವ್ರ ತೆಗಿತ್ತು ನಾಲ್ಕಲ್ಲಾಗ ಅವ್ರ ತೆಗಿತ್ತು. ಅವ್ರ ಅವ್ರ ಕಡೆ ಗಿರಣ ಕಡೆಯಿಂದ ತಗೊಂಡು ಮಗನೆಲ್ಲಾರು ತಗೊಂಡ್ ಹೋದ್ರಣ್ಣ. ಮಗನೆಲ್ಲಾರು ತಗೊಂಡ್ ಹೋಗಿ ನಾಲ್ಕಲ್ಲ ತಗೊಂಡ್ ಹೋದ್ರಣ್ಣ. ಅದು ನಾಲ್ಕಲ್ಲ ತಗೊಂಡ್ ಹೋಗಿ ಆರಲ್ಲಾಗ ಬರಬ್ಬರಿ ಕಣ ಓಪನ್ ಚಾಲೆಂಜ್ ಹಾಕಿದ್ರಣ್ಣ ಇದು ಕುರಿಗೆ. ಯಾರು ಆಡಿಲ್ಲ ಅಣ್ಣ ಇದು ಕುರಿಗೆ. ಆರಲ್ಲಾಗ ಹೆಚ್ಚು ಕಮ್ಮಿ ಏಳು ಕಣ ಏನೋ ಆಗೈತಣ್ಣ.
ಒಳ್ಳೆ ಕಣ ಆಗೈತೆ ಅಣ್ಣ. ಕಣ ಆಗಿದ್ ನಾವ್ ನೋಡಿ ಎಲ್ಲ ಹಾಕಿರ್ ಕಣ ಹಾಕ್ತಾರಲ್ಲ, ಅಲ್ಲಿ ಹೋಗಿದ್ರು ಅಣ್ಣ ನೋಡಕ. ಅಲ್ಲಿ ನೋಡಿ ನಮಗೆ ನಮ್ ಗಿರಣ ತಗೋದ್ವಿ ಫಸ್ಟ್. ಅಣ್ಣ ಗಿರಣ ನಮಗೆ ಅದು ನಿಮ್ ನಾಲ್ಕಲಾಗಿತ್ತಲ್ಲ, ಅದು ನನಗೆ ಕುರಿ ಬೇಕಣ್ಣ, ಅದು ನಮಗೆ ಕೊಡ್ಸೋಣ, ಅದು ಎಷ್ಟೇ ಆಗ್ಲಿ ಕೊಡ್ಸ್ಕೊ ಅಣ್ಣ, ಕೊಡ್ಸೋಣ ನಮಗೆ. ನಮ್ ಕುಡುಕ ಸ್ವಲ್ಪ ಈಗ ಆಟ ಸ್ಲೋ ಆದಂಗಿಂದ ಅದ್ರ ಹೆಸರಿಗೆ ಉಳ್ಸಕ್ಕ ಚೆನ್ನಾಗೈತೆ ನನ್ ಸಪೋರ್ಟಿಗೆ, ಅದಕ್ಕೆ ನಾನು ಕುರಿ ಕೊಡ್ಸೋಣ ಅಂತ ನಾನು ಆಗಲ್ಲ ಹೋಗಿ ಕೇಳ್ತಿದ್ದೆ ಅಣ್ಣ ಗಿರಣಗ. ಆಯ್ತು ವಿಜಯ ಕೊಡಿಸ್ತೇನೆ, ಹೋಗೋಣಂತೆ, ನೀನ್ ದುಡ್ಡು ಇಟ್ಕ, ನೀನ್ ಯಾವಾಗ ಹೇಳ್ತಾರ ಅವಾಗ ಹೋಗೋಣಂತೆ, ನೀನ್ ಯಾಕೋ ನಾನ್ ಹೇಳಿದ್ ಮಾತ್ರ ಅವ್ರ್ ಮಾತ್ ಮೀರಲ್ಲ ಅವ್ರು, ಹೋಗಿ ಕೊಡ್ಸೇ ಕೊಡಿಸ್ತೇನೆ ನಿನಗೆ, ಹೋಗಂಬಾ ಅಂತ ಕರ್ಕೊಂಡ್ ಹೋದ್ರಣ.
ಅಣ್ಣ
ಕರ್ಕೊಂಡ್ ಹೋಗಿ ಅಲ್ಲಿ ಇದ್ರಾಗಿತ್ತಣ, ಅಣಜೆಗಿತ್ತಣ, ಮಗನೆಲ್ಲಾರ ತೆಗಿತು ಬರಿದ್ರಣ, ಮಗನೆಲ್ಲಾರು ಅಣಜಿಗೆ ಮರಿದ್ರಣ.
ಅಣ್ಣ
ಅಣಜೆಗೆ ಹೋದ್ವಿ. ಅಣಜೆ ಹೋಗಿ ಗಿರಣ ಕರ್ಕೊಂಡ್ ಹೋದ್ವಿ. ಮತ್ತೆ ಪಲ್ಯ ಮಂಜಣ್ಣ ಅಂತ ಅದ್ರಣ, ಅವ್ರಿಗೆ ಕರ್ಕೊಂಡ್ ಹೋದ್ರಣ. ಪಲ್ಯ ಮಂಜಣ್ಣ ಗಿರಣ ಅವ್ರಿಗೆಲ್ಲ ಕರ್ಕೊಂಡ್ ಹೋಗಿ ಅಲ್ಲಿ ಹೋಗಿ ವ್ಯಾಪಾರ ಮಾಡ್ಕೊಂಡು ಅಣ್ಣ, ಇದು ಆ ಕುರಿ ಏನ್ ನಮ್ ಕುಡ್ಕಂತ ಕುರಿ ಗೆದ್ದೈತಲ್ಲ ಅಣ್ಣ, ಅದೇ ದುಡ್ಡು ಇದಕ್ಕೆ ಹಾಕಿದ್ವಿ ಅಣ್ಣ.
ಅಣ್ಣ
ಇದನ್ನ ತಗೊಂಬಂದು ಅರವತ್ ಸಾವಿರ ರೂಪಾಯಿ ಅಣ್ಣ ಕುರಿ ಇದು.
ಯಾ ಇದಣ್ಣ ಈಗ ಹೊಸ ತಂದ್ರಿ ಅಲ್ಲ?
ಇದು ಅರವತ್ ಸಾವಿರ ರೂಪಾಯಿ ತಂದ್ವಿ ಅಣ್ಣ.
ಅಣ್ಣ ಅಣ್ಣ
ಫಸ್ಟ್ ಕಣಕ್ ಹಾಕಿದ್ವಿ ಅಣ್ಣ. ಫಸ್ಟ್ ರೌಂಡ್ ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಇತ್ತಣ್ಣ, ಒಂದು ಕ- ಕಣ್ಣಿನ ತಳಗ ಒಂದು ಅಳ ಅಳವಾಗಿತ್ತಣ್ಣ.
ಅಣ್ಣ ಹಾ
ಅದು ಅಳವಾದಂಗಿಂದ ಫಸ್ಟ್ ಕಣ ಹಾಕಿದಣ, ಫಸ್ಟ್ ರೌಂಡ್ ಕಟ್ಟಾತಣ. ಅದ್ರಾಗೂ ಮತ್ತೆ ನಾವು ಯಾಕ ಕಟ್ಟಾಗೈತಾರೆ ಹೊಸ ಮರಿ ಅಂತ.
ಅಣ್ಣ ಈಗ ಕೆಲವೊಬ್ರು ಕಣ್ಣಾಗ ಹಳ್ಳಾದಪ್ಪ ಅಂದ್ರೆ ಕುರಿ ಆಡಲ್ಲ ಅಂತೇಳಿ ಮಾತಾಡ್ತಾರ.
ಅಣ್ಣ ಅಲ್ಲ, ಕಣ್ಣಿನ ಮ್ಯಾಗ ಆಗೈತೆ ಅದು, ಅದು ರೆಡಿ ಆಗಲ್ಲ, ಕುರಿ ಆಡಲ್ಲ ಅಂತ ಬಾಳ ಜನ ಹೇಳಿದ್ರಣ್ಣ.
ಅಣ್ಣ
ಅದಕ್ಕೆ ನಾವು ತಲೆ ಕೆಡ್ಸಿಂದಲ್ಲಣ್ಣ.
ಹಾ
ನಮಗೆ ನಾವೇ ಮಾಡಿವಣ, ಎಳ್ಳೆ ಕಣಕ್ ಹಾಕಿದ್ವಣ.
ಅಣ್ಣ
ಅಲ್ಲಿ ಎಳ್ಳೆ ಕಣದಕ್ಕೆ ಹಾಕಿದಾಗ ಕೆ ಬನ್ನಿಲಾಗ ಹಾಕಿದವಣ. ಅಲ್ಲಿ ಅಲ್ಲಿ ಬಾಬ್ರಿ ಫಸ್ಟ್ ರೌಂಡ್ ಹೆಚ್ಚು ಕಮ್ಮಿ ಒಂದ್ ಮೂವತ್ತು ಬರ್ತಣ, ಎರಡನೇ ರೌಂಡ್ ಒಂದ್ ನಲವತ್ತು ಬರ್ತಾ, ಮತ್ತ್ ಮೂರನೇ ರೌಂಡ್ ಮೂವತ್ತು ಬರ್ತಾನ, ನಾಲ್ಕನೇ ರೌಂಡ್ ಕಟ್ಟತಾನ ಇದು.
ಅಣ್ಣ.
ಅವಾಗ ಫಸ್ಟ್ ನಾ ತಗೊಂಬಂದ್ ಎರಡನೇ ಕಣಕ್ ಹಾಕಿದಣ, ನಾಲ್ಕನೇ ರೌಂಡ್ ಕಟ್ಟತ್ ಅಲ್ಲಿದ್ದ.